Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಪ್ರಮುಖ ಜಲಪಾತಗಳು ಇದರ ಬಗ್ಗೆ ನೋಡೋಣ. ನೋಡಿ, ಫಸ್ಟ್ ಒನ್ ದೂಧಸಾಗರ ಜಲಪಾತ, ನದಿ ಮಾಂಡವಿ ನದಿ, ರಾಜ್ಯ ಗೋವಾ. 2 ತಲಯಾರ್ ಜಲಪಾತ, ಮಂಜುಳಾ ನದಿ, ತಮಿಳುನಾಡು ರಾಜ್ಯ. 3 ಜೋಗ್ ಫಾಲ್ಸ್, ಶರಾವತಿ ನದಿ, ಕರ್ನಾಟಕ. ಒಂಟಗವಾಂಗ್ ಜಲಪಾತ, ಲಾಹೋ ನದಿ, ಮಿಜೋರಾಂ ರಾಜ್ಯ. 4 ಬಿಷಪ್ ಫಾಲ್ಸ್, ಉಮಿಯಾಮ್ ನದಿ, ಮೇಘಾಲಯ ರಾಜ್ಯ. ನೆಕ್ಸ್ಟ್ ತಿತಗಾರ ಜಲಪಾತ, ಕಮ್ಗರ ನದಿ, ಛತ್ತೀಸ್ಗಢ ರಾಜ್ಯ. ಇನ್ನು ಪಲರವಿ ಫಾಲ್ಸ್, ನದಿ ಕಲ್ಲದ, ಯಾವ ರಾಜ್ಯಪ್ಪ ಅಂದರೆ ಕೇರಳ. ನೆಕ್ಸ್ಟ್ ಆಂಟೋನಿ ಫಾಲ್ಸ್, ನದಿ ಅರಾ ನದಿ, ಇದು ಕೂಡ ಕೇರಳದಲ್ಲೇ ಇದೆ. ನೆಕ್ಸ್ಟ್ ಶಸ್ತ್ರಕುಂಡ ಫಾಲ್ಸ್, ಇದು ವೈನ್ ಗಂಗಾ ನದಿ, ರಾಜ್ಯ ಮಹಾರಾಷ್ಟ್ರ. ಬಿಲ್ಲಹರ ಫಾಲ್ಸ್, ಕೊಡಲಿ ನದಿ, ಮಹಾರಾಷ್ಟ್ರ ರಾಜ್ಯ. ನೆಕ್ಸ್ಟ್ ಒನ್ ದೋಬಿ ಫಾಲ್ಸ್, ಕೊಯಾನ ನದಿ, ಇದು ಕೂಡ ಮಹಾರಾಷ್ಟ್ರದಲ್ಲೇ ಇದೆ. ಇನ್ನು ನೆಕ್ಸ್ಟ್ ನೋಡಿ, ಒಂಟಪರಾಯಿ ಫಾಲ್ಸ್, ನದಿ ಪೈಜಾರ, ರಾಜ್ಯ ತಮಿಳುನಾಡು. ಇನ್ನು ಕುಂಟಿ ಕುರಾಯಿ ಫಾಲ್ಸ್, ಇದು ಕುಡಿರಾಯಿರ ನದಿಯಲ್ಲಿದೆ, ರಾಜ್ಯ ತಮಿಳುನಾಡು. ನೆಕ್ಸ್ಟ್ ಜಲಗಂಪರಾಯಿ ಫಾಲ್ಸ್, ಇದು ಅಂಟೋರಾ ನದಿಯಿಂದ ನಿರ್ಮಿತವಾಗಿದೆ, ರಾಜ್ಯ ತಮಿಳುನಾಡು. ಇನ್ನು ನೆಕ್ಸ್ಟ್ ನೋಡಿ, ಕುಂಚಿಕಲ್ ಫಾಲ್ಸ್, ನದಿ ವರಾಹಿ, ರಾಜ್ಯ ಕರ್ನಾಟಕ. ನೆಕ್ಸ್ಟ್ ಬರೆಹೆಪಾಣಿ ಫಾಲ್ಸ್, ಇದು ಬೂದಲಬಂಗ ನದಿಯಿಂದ ನಿರ್ಮಿತವಾಗಿದೆ, ರಾಜ್ಯ ಒರಿಸ್ಸಾ ರಾಜ್ಯ. ನೆಕ್ಸ್ಟ್ ಲಾಂಗ್ಸಿಂಗ್ ಫಾಲ್ಸ್, ನದಿ ಕಂಶಿ, ರಾಜ್ಯ ಮೇಘಾಲಯ. ಇನ್ನು ಲಾಸ್ಟ್ ಒನ್ ನೊಕ್ಕಲಿಕಿಯ ಫಾಲ್ಸ್, ನದಿ ಮಳೆ ನೀರು, ರಾಜ್ಯ ಮೇಘಾಲಯ. Thank you friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.